ಸ್ನೇಹಿತರೆ ನಮಸ್ಕಾರ. ಕನ್ನಡದ ಮಾತಿನ ಮಲ್ಲ srujan lokesh ಅವರು ವಿಜಯಲಕ್ಷ್ಮಿ ಅವರನ್ನ ಮದುವೆ ಆಗಬೇಕಾಗಿತ್ತು ಅನ್ನುವಂಥ ಸುದ್ದಿ ಬಹುತೇಕ ಜನರಿಗೆ ಗೊತ್ತಿದೆ. ವಿಜಯಲಕ್ಷ್ಮಿ ಮತ್ತು srujan lokesh ಅವರ ನಡುವೆ ಎಂಗೇಜ್ಮೆಂಟ್ ಕೂಡ ಆಗಿತ್ತು, ಮದುವೆಯ ಮಾತುಕತೆ ನಡೆದಿತ್ತು ಅನ್ನೋದು ಕೂಡ ಬಹುಶಃ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂಥ ವಿಚಾರ. ಆದರೆ ವಿಜಯಲಕ್ಷ್ಮಿ ಮತ್ತು srujan lokesh ಅವರು ಯಾಕೆ ಹಸೆಮಣೆಯನ್ನು ಏರಲಿಲ್ಲ, ಅಷ್ಟರ ಒಳಗೆ ಏನಾಯಿತು, ಈಗ girija lokesh ಮತ್ತು ಸೃಜನ್ ಅವರು ವಿಜಯಲಕ್ಷ್ಮಿ ಅವರ ಜೊತೆಗೆ ಸಂಪರ್ಕದಲ್ಲಿದ್ದಾರೋ ಅನ್ನುವಂತಹ ಕುತೂಹಲ ಪ್ರಶ್ನೆಗಳು ಎಲ್ಲರ ಮನಸ್ಸಿನಲ್ಲೂ ಕೂಡ ಇರಬಹುದು. ಅಸಲಿಗೆ ಇವತ್ತು ವಿಜಯಲಕ್ಷ್ಮಿಯ ಈ ಪರಿಸ್ಥಿತಿಗೆ srujan lokesh ಅವರು ಏನಾದರೂ ಕಾರಣಕರ್ತರ? ಆವತ್ತು ಮದುವೆ ಮುರಿದುಕೊಳ್ಳದೆ ಇದ್ದಿದ್ದಿದ್ರೆ ವಿಜಯಲಕ್ಷ್ಮಿ ಈ ರೀತಿ ಆಗ್ತಾ ಇರಲಿಲ್ವಾ? ಒಟ್ಟಿನಲ್ಲಿ ವಿಜಯಲಕ್ಷ್ಮಿಯ ಬದುಕೆ ಒಂದು ರೀತಿಯಲ್ಲಿ ಟಿಶ್ಯೂ ಪೇಪರ್ ಆಗಿರ್ತಿ ಆಗಿದೆ. ಆದರೆ ಇದರಲ್ಲಿ srujan lokesh ಅವರ ಪಾಲೆಷ್ಟಿದೆ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ವಿಜಯಲಕ್ಷ್ಮಿ ಅಂತ ಹೇಳಿದ್ರೆ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ. ಕನ್ನಡ, ತಮಿಳು, ತೆಲುಗು, ಮಲಯಾಳಂನಲ್ಲಿ ನಟಿಸಿದಂತಹ ಬಹುಭಾಷಾ ನಟಿ. ಕನ್ನಡದಲ್ಲೂ ಸಾಕಷ್ಟು ಸಿನಿಮಾದಲ್ಲಿ ನಟಿಸಿರುವಂಥ ವಿಜಯಲಕ್ಷ್ಮಿಗೆ ಒಂದು ಕಾಲದಲ್ಲಿ ಸಾಕಷ್ಟು ಜನ ಫ್ಯಾನ್ಸ್ಗಳಿದ್ರು. ಅವರ ಸೌಂದರ್ಯಕ್ಕೆ, ಅವರ ನಟನೆಗೆ ಫಿದಾ ಆಗದವರೇ ಇಲ್ಲ ಒಂದು ಕಾಲದಲ್ಲಿ. ತಮಿಳಿನಲ್ಲೂ ಕೂಡ ಸಾಕಷ್ಟು ಜನರ ಜೊತೆಗೆ ವಿಜಯಲಕ್ಷ್ಮಿ ಅವರ ಹೆಸರು ತಳಕು ಹಾಕಿಕೊಳ್ತು. ಅದರಲ್ಲೂ ಕೂಡ ಮಲಯಾಳಂ ಇರ್ಬೋದು, ತಮಿಳುನಾಡು ಇರ್ಬೋದು, ತೆಲುಗು ಇರ್ಬೋದು, ಇಲ್ಲೂ ಕೂಡ ಸಾಕಷ್ಟು ಅಭಿಮಾನಿಗಳನ್ನು ಹೊಂದಿದಂಥ ವಿಜಯಲಕ್ಷ್ಮಿಗೆ ತಮಿಳುನಾಡಿನಲ್ಲಿ ಸೀಮನ್ ಅವರ ಜೊತೆಗಿನ ಸಂಪರ್ಕ ಮತ್ತು ಅವರ ಜೊತೆಗಿನ ಸಂಬಂಧದ ಬಗ್ಗೆ ಇವತ್ತಿಗೂ ಕೂಡ ಒಂದಷ್ಟು ವಿವಾದಗಳು ಆಗಾಗ ಆಗಾಗ ತಲೆ ಎತ್ತುತ್ತಾನೆ ಇರ್ತದೆ. ಈ ನಡುವೆ srujan lokesh ಕನ್ನಡದ ಮಾತಿನ ಮಲ್ಲ, ಕನ್ನಡದ ಹಿರಿಯ ನಟರ ಪುತ್ರ, ಲೋಕೇಶ್ ಅವರ ಸುಪುತ್ರ, ಸುಬ್ಬಯ್ಯ ನಾಯ್ಡು ಅವರ ಮೊಮ್ಮಗ. ಹೀಗಾಗಿ ಸೃಜನ್ ಲೋಕೇಶ್ಗೆ ಮತ್ತು ಬಣ್ಣದ ಲೋಕಕ್ಕೆ ಅವಿನಾಭಾವ ನಂಟು. ಅಮ್ಮ girija lokesh ಅವರು ಇವತ್ತಿಗೂ ಕೂಡ ಈ ಸಿನಿಮಾ ರಂಗದಲ್ಲಿ, ನಟನಾ ಕ್ಷೇತ್ರದಲ್ಲಿ ಛಾಪು ಮೂಡಿಸಿರುವಂತಹ ಮತ್ತು ಮೂಡಿಸ್ತಾ ಇರುವಂತಹ ಅದ್ಭುತವಾದಂಥ ನಟಿ. ಸಿನಿ ರಂಗದ ಬಹುತೇಕ ಟಚ್ಚನ್ನೇ ಹೊಂದಿದ್ರೂ ಕೂಡ ಈ ಸಿನಿ ಕ್ಷೇತ್ರದಲ್ಲಿ ಅಂಥ ದೊಡ್ಡ ಬ್ರೇಕ್ ಏನು ಸೃಜನ್ಗೆ ಸಿಗಲಿಲ್ಲ. ಆದರೆ ಈ ಕಿರುತೆರೆಯಲ್ಲಿ ಸೃಜನ್ ಲೋಕೇಶ್ಗೆ ದೊಡ್ಡ ಫ್ಯಾನ್ ಫಾಲೋಯಿಂಗ್ ಇದೆ ಮತ್ತು ಅದ್ಭುತವಾದಂಥ ನಿರೂಪಣೆ ಮಾಡುವಂತಹ ನಿರೂಪಕ ಅನ್ನುವಂಥ ಹೆಗ್ಗಳಿಕೆ ಇದೆ. ಮಾತಿನ ಮಲ್ಲ ಅನ್ನುವಂತಹ ಒಂದು ಪಟ್ಟವೂ ಕೂಡ ಇದೆ. ಕನ್ನಡ ಕಿರುತೆರೆ ಹಾಗೂ ಹಿರಿತೆರೆಯಲ್ಲಿ ಜನಪ್ರಿಯ ನಟ ಆಗಿರುವಂಥ srujan lokesh ಎಲ್ಲವೂ ಅಂದುಕೊಂಡಂತೆ ಆಗಿದ್ದಿದ್ರೆ srujan lokesh ಮತ್ತು ನಟಿ ವಿಜಯಲಕ್ಷ್ಮಿ ದಂಪತಿಗಳಾಗಬೇಕಾಗಿತ್ತು, ಲೈಫ್ ಪಾರ್ಟ್ನರ್ಸ್ ಆಗಬೇಕಾಗಿತ್ತು, ಒಟ್ಟಿಗೆ ಜೀವನವನ್ನು ಸಾಗಿಸಬೇಕಾಗಿತ್ತು. ಆದರೆ ಹಣೆ ಬರಹ ಬೇರೆನೇ ನಿರ್ಧಾರ ಮಾಡಿತ್ತು. ದುರಾದೃಷ್ಟವಶಾತ್ ಹಾಗೆ ನಡೀಲಿಲ್ಲ. ಎಂಗೇಜ್ಮೆಂಟ್ ಸಮಾರಂಭದಲ್ಲಿ ಉಂಗುರವನ್ನು ಬದಲಾಯಿಸಿಕೊಂಡಿದ್ದಂಥ ಸೃಜನ್ ಲೋಕೇಶು ವಿಜಯಲಕ್ಷ್ಮಿ ಆಮೇಲೆ ದೂರ ಆಗ್ತಾರೆ. ಇವತ್ತಿಗೆ ಇವರಿಬ್ರು ಮದುವೆ ಆಗಲೇ ಇಲ್ಲ. ಅಂದರೆ ಸೃಜನ್ ಲೋಕೇಶು ಬೇರೆ ಹುಡುಗಿಯನ್ನ ಮದುವೆ ಆದರೆ ವಿಜಯಲಕ್ಷ್ಮಿಯವರು ಸೃಜನ್ ಅವರನ್ನ ಮದುವೆ ಆಗ್ಲಿಕ್ಕಾಗ್ಲಿಲ್ಲ. ಪರಿಣಾಮ ಅವರ ಜೀವನದಲ್ಲಿ ಬಾಳ ಸಂಗತಿ ಬರಲೇ ಇಲ್ಲ.
ಹಾಗಾದರೆ ವಿಜಯಲಕ್ಷ್ಮಿ ಜೊತೆಗಿನ srujan lokesh ಮದುವೆ ಮುರಿದು ಬಿದ್ದಿದ್ದು ಯಾಕೆ ಅನ್ನುವಂಥ ಕುತೂಹಲ ಬಹುಶಃ ನಿಮಗೂ ಕೂಡ ಇರ್ಬೋದು. ಇದನ್ನು ಮೊಟ್ಟ ಮೊದಲ ಬಾರಿಗೆ ವಿಜಯಲಕ್ಷ್ಮಿ ಮುಕ್ತವಾಗಿ ಮತ್ತು ಸ್ಪಷ್ಟವಾಗಿ ಹೇಳಿದ್ದಾರೆ. srujan lokesh ಜೊತೆಗಿನ ತಮ್ಮ ಮದುವೆ ಮುರಿದು ಬಿದ್ದಿದ್ದು ಯಾಕೆ ಅನ್ನುವಂತಹ ಒಂದು ವಿಚಾರವನ್ನು ಸಂದರ್ಶನದಲ್ಲಿ ಇತ್ತೀಚೆಗೆ ನಟಿ ವಿಜಯಲಕ್ಷ್ಮಿ ಮುಕ್ತವಾಗಿ ಮಾತನಾಡ್ತಾ ಹೇಳಿದ್ದಾರೆ. ನಾವು ಡೇಟಿಂಗನ್ನು ಮಾಡಿಲ್ಲ. ಸೃಜನ್ ಅವರನ್ನು ನಾನು ಮೊದಲು ಭೇಟಿ ಮಾಡಿದ್ದು ಸಾವಿತ್ರಿ ಧಾರಾವಾಹಿಯಲ್ಲಿ. ಅದು ವಜ್ರೇಶ್ವರಿ ಕುಮಾರ್ ಹಾಗೂ ಗುರುದತ್ ನಿರ್ಮಾಣದ ಸೀರಿಯಲ್. ನಾನು ಸ್ವಲ್ಪ ಇಂಟ್ರೋವರ್ಟ್, ಹೋಮ್ಲಿ ಟೈಪ್. ಸಾವಿತ್ರಿ ಬಳಿಕ ನಾನು ಸೃಜನ್ ತಮಿಳುನಾಡಲ್ಲಿ ಒಂದು ಸೀರಿಯಲನ್ನು ಮಾಡಿದ್ವಿ. ಆ ಟೈಮ್ನಲ್ಲಿ ಅವರೇ ಬಂದು ನನ್ನ ತಂದೆಯ ಬಳಿ ವಿಜಯಲಕ್ಷ್ಮಿ ಅವರನ್ನು ಮದುವೆ ಮಾಡಿಕೊಳ್ಬೇಕು ಅಂತೇಳಿ ಅಂತೀನಿ, ನನಗೆ ಮದುವೆ ಮಾಡಿಸಿ ಕೊಡ್ತೀರಾ ಅಂತಲೂ ಕೂಡ ಕೇಳಿದ್ದಾರೆ. ಆಗ ನಾನು ಪ್ರೊಫೆಷ್ನಲ್ಲಿ ಪೀಕ್ನಲ್ಲಿ ಇದ್ದಂಥ ಸಮಯ, ವರ್ಕ್ ಕಮಿಟ್ಮೆಂಟ್ ಜಾಸ್ತಿ ಇತ್ತು, ಸೌಂದರ್ಯವೂ ಕೂಡ ಅಷ್ಟೇ ಚೆನ್ನಾಗಿತ್ತು, ಅದನ್ನು ಕೂಡ ನಾವು ಹೇಳಲೇಬೇಕು, ಇದನ್ನು ಆಕೆಯನ್ನು ಹೇಳಿಲ್ಲ ಬಿಡಿ. ಈ ಸಂದರ್ಭದಲ್ಲಿ ಈಕೆ ಹಿಂದೆ ಬಿದ್ದಂತಹ ನಟರು ಒಬ್ಬರಲ್ಲ ಇಬ್ಬರಲ್ಲ. ಯಾಕಂತ ಹೇಳಿದ್ರೆ ಅಂಥ ಸೌಂದರ್ಯವತಿ ಈ ವಿಜಯಲಕ್ಷ್ಮಿ. ಅವತ್ತಿಗೆ ಈಕೆಯ ನಟನೆಗೆ, ಈಕೆಯ ಸೌಂದರ್ಯಕ್ಕೆ ಮರುಳಾಗದವರೇ ಇಲ್ಲ. ಶೂಟಿಂಗ್ನಲ್ಲಿ ಸೃಜನ್ ಮತ್ತು ವಿಜಯಲಕ್ಷ್ಮಿ ಒಳ್ಳೆ ಫ್ರೆಂಡ್ಸ್ ಆಗ್ತಾರೆ. ಆ ಟೈಮ್ನಲ್ಲಿ ಅಪ್ಪ ತೀರ್ಕೊಳ್ತಾರೆ, ಯಾರ್ದು? ವಿಜಯಲಕ್ಷ್ಮಿ ಅವ್ರದ್ದು. ಆಗ ನಮ್ಮ ಕುಟುಂಬಕ್ಕೆ ಗಿರಿಜಮ್ಮ ಹಾಗೂ ಸೃಜನ್ ತುಂಬ ಸಪೋರ್ಟಿವ್ ಆಗಿದ್ರು ಅನ್ನೋದನ್ನು ಕೂಡ ಒಪ್ಪಿಕೊಳ್ತಾರೆ. ಕೊನೆಗೆ ಎಂಗೇಜ್ಮೆಂಟ್ವರೆಗೂ ಕೂಡ ಇವರ ಈ ಸಂಬಂಧ ಬರುತ್ತೆ. ಆ ಸಂದರ್ಭದಲ್ಲಿ ಸ್ನೇಹ ಪ್ರೀತಿಯಾಗಿ ಬದಲಾಗ್ತದೆ. ಪ್ರೀತಿ ನಂತರ ಎಂಗೇಜ್ಮೆಂಟ್ವರೆಗೂ ಕೂಡ ಬರುತ್ತೆ. ಅದಾದ ಬಳಿಕ ಎಲ್ಲ ಖರ್ಚನ್ನು ಕೂಡ ವಿಜಯಲಕ್ಷ್ಮಿ ಅವರೇ ಮಾಡಿ ಎಂಗೇಜ್ಮೆಂಟನ್ನು ಕೂಡ ಮಾಡಿಕೊಳ್ತಾರೆ. ತುಂಬ ಖುಷಿಯಾಗೇ ಇತ್ತಂತೆ ಇವರ ಜೀವನ. ಖಂಡಿತವಾಗಿಯೂ ಕೂಡ ಒಳ್ಳೆ ಪಾರ್ಟ್ನರ್ಸ್ ಅವರು ಅನ್ನೋ ರೀತಿಯಲ್ಲಿ ಸಾಕಷ್ಟು ಜನ ಮಾತನಾಡಿದ್ರಂತೆ. ಇದಾದ ಬಳಿಕ ಎಂಗೇಜ್ಮೆಂಟ್ ಆದಮೇಲೆ ಸ್ವಲ್ಪ ಮನಸ್ತಾಪಗಳು ಶುರುವಾಗ್ತವೆ. ನಾವು ಖುಷಿಯಾಗಿ ಇರಲಿಲ್ಲ. ನಮಗೆ ತುಂಬ ಇಷ್ಟವಾದವರು ಇರ್ತಾರೆ ಅಲ್ವಾ, ಅವರು ನಮ್ಮ ಜೊತೆಗೆ ಸಂತೋಷವಾಗಿ ಇರ್ತಾರೆ ಅಂತ ಹೇಳ್ಬಿಟ್ಟು ನಾವು ಅಂದ್ಕೊಳ್ಬಾರ್ದು. ಅವರು ನಮ್ಮೊಂದಿಗೆ ಸಂತೋಷವಾಗಿ ಇಲ್ಲ ಅಂದರೆ ಅವರನ್ನು ಬಿಟ್ಟುಕೊಟ್ಟು ಅವರು ಬೇರೆಲ್ಲೋ ಸಂತೋಷವಾಗಿರೋದನ್ನು ಕಂಡು ನಾವು ಸಂತೋಷವನ್ನು ಪಡಬೇಕು. ಅದನ್ನೇ ನಾನು ಸೃಜನ್ ಅವರ ವಿಚಾರದಲ್ಲಿ ಮಾಡಿದ್ದು ಅಂತೇಳಿ ಅತ್ಯಂತ ನೋವಿನಿಂದ ಹೇಳ್ತಾರೆ ವಿಜಯಲಕ್ಷ್ಮಿ. ನಾನು ಸೃಜನ್ ಅವರನ್ನು ಯಾಮರಿಸಿದೆ ಅಂತಲ್ಲ, ನಾನು ತುಂಬ ಆಸೆಪಟ್ಟು ಅಷ್ಟೆಲ್ಲ ಖರ್ಚು ಮಾಡಿ ಎಂಗೇಜ್ಮೆಂಟನ್ನು ಮಾಡಿಕೊಂಡೆ. ಆದರೆ ನನ್ನ ಬ್ಯಾಡ್ ಲಕ್. ಹೌದು, srujan lokesh ಅವ್ರದ್ದು ತುಂಬ ಒಳ್ಳೆ ಫ್ಯಾಮಿಲಿ, ಎರಡನೇ ಮಾತೇ ಇಲ್ಲ ಅದರ ಬಗ್ಗೆಯಲ್ಲಿ. ಆದರೆ ಏನು ಮಾಡೋದು, ನನ್ನ ಬ್ಯಾಡ್ ಲಕ್, ಆ ಒಳ್ಳೆ ಫ್ಯಾಮಿಲಿ ನನಗೆ ಸಿಗಲಿಲ್ಲ. ಆ ಟೈಮ್ನಲ್ಲಿ ಏನೋ ಸ್ವಲ್ಪ ಆಯಿತು, ಆ ಟೈಮ್ ಬೇಡ ಅಂತ ಹೇಳ್ಬಿಟ್ಟು ನಾನು ಕೂಡ ಡಿಸೈಡ್ ಮಾಡಿದೆ. ಸೃಜನ್ ಈಗ ಚೆನ್ನಾಗಿದ್ದಾರೆ, ಒಳ್ಳೆ ಹೆಂಡತಿ ಸಿಕ್ಕಿದ್ದಾರೆ, ಖುಷಿಯಾಗಿದ್ದಾರೆ, ಚೆನ್ನಾಗಿರಲಿ, ಅದೇ ನನಗೂ ಕೂಡ ಸಂತೋಷ. ರೀಸೆಂಟಾಗಿ ನಾನು ಗಿರಿಜಮ್ಮ ಅವರನ್ನು ಭೇಟಿ ಮಾಡಿದೆ. ಅವರ ಬಳಿ ಓಡಿ ಹೋಗಿ ಅಪ್ಪಿಕೊಂಡೆ. ಸಾರಿ ಅಮ್ಮ ಅಂತಲೂ ಕೂಡ ಹೇಳಿದೆ. ಅವರು ಸ್ವಲ್ಪವೂ ಕೂಡ ಸಿಟ್ಟನ್ನು ತೋರಿಸಲಿಲ್ಲ. ಸೃಜನ್ ಅವರನ್ನು ಮೀಟ್ ಮಾಡಿದ್ದೆ. ಅವರು ನನ್ನಲ್ಲಿ ಕೋಪದಲ್ಲಿ ನೋಡಲಿಲ್ಲ.
ವಿಜಯಲಕ್ಷ್ಮಿ ಅಂತ ಹೇಳ್ಬಿಟ್ಟು ತುಂಬ ಅಪ್ಪುಗೆಯಿಂದ ಮತ್ತು ತುಂಬ ಪ್ರೀತಿಯಿಂದ ಅವರು ಕೂಡ ಮಾತನಾಡಿಸಿದರು. ಧಾರಾವಾಹಿಗಳಲ್ಲಿ ಅಭಿನಯಿಸಿ ಜನಪ್ರಿಯತೆಯನ್ನು ಪಡೆದಿದ್ದಂತಹ ಗ್ರೀಷ್ಮಾ ಅವರನ್ನು srujan lokesh ಮದುವೆ ಆಗಿದ್ದಾರೆ. ಸೃಜನ್ ಗ್ರೀಷ್ಮಾ ದಂಪತಿಗೆ ಇವತ್ತು ಇಬ್ಬರು ಮಕ್ಕಳಿದ್ದಾರೆ. ಅತ್ತ ವಿಜಯಲಕ್ಷ್ಮಿ ಇವತ್ತಿಗೂ ಕೂಡ ತಮ್ಮ ದಾಂಪತ್ಯದಲ್ಲಿ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಅಂತ ಹೇಳ್ಬಿಟ್ಟು ತೇಲ್ತಾನೆ ಇದ್ದಾರೆ. ಸರಿಯಾದಂಥ ನಿರ್ಧಾರವನ್ನು ತೆಗೆದುಕೊಳ್ಳೋಕ್ಕಾಗ್ತಿಲ್ಲ. ಸಾಕಷ್ಟು ಮೋಸವೂ ಕೂಡ ಹೋಗಿದ್ದಾರೆ. ಹೀಗೆ ನಿರಂತರವಾದಂಥ ಮೋಸ ಹೋದಂಥ ಪರಿಣಾಮ ಮಾನಸಿಕವಾಗಿಯೂ ಕೂಡ ಸ್ವಲ್ಪ ನೊಂದಿದ್ದಾರೆ, ಬೆಂದಿದ್ದಾರೆ, ಸ್ವಲ್ಪ ಆ ಕಡೆ ಈ ಕಡೆ ಆಗ್ತಿದೆ ಅವರ ಮನಸ್ಥಿತಿಯಲ್ಲಿ. ಆದರೂ ಕೂಡ ತಮಿಳಿನಲ್ಲಿ ಸೀಮನ್ ಅನ್ನುವಂಥ ವ್ಯಕ್ತಿಯಿಂದ ಮೋಸ ಹೋದ ಬಳಿಕವಂತೂ ಅವನ ವಿರುದ್ಧ ಹೋರಾಟವನ್ನೇ ನಡೆಸ್ತಾ ಇದ್ದಾರೆ. ನಟ ಕಮ್ ರಾಜಕಾರಣಿ ಆಗಿರುವಂಥ ಸೀಮನ್ ಒಂದು ರೀತಿಯಲ್ಲಿ ವಿಜಯಲಕ್ಷ್ಮಿ ಅವರನ್ನು ಬಳಸಿಕೊಂಡು ಟಿಶ್ಯೂ ಪೇಪರ್ ರೀತಿ ಬಳಸಿ ಬಿಸಾಕದ ಅಂತಲೂ ಕೂಡ ಹೇಳ್ಬೋದು. ಈ ನೋವಿನಲ್ಲಿ ವಿಜಯಲಕ್ಷ್ಮಿ ಇವತ್ತಿಗೂ ಕೂಡ ಇದ್ದಾರೆ, ಆತನ ವಿರುದ್ಧದ ಹೋರಾಟವನ್ನು ಮಾಡ್ತಾ ಇದ್ದಾರೆ. At the same time Srujan Lokesh ಅವರ ಜೊತೆಗಿನ ಪ್ರೀತಿಯ ಬಗ್ಗೆ, ಅವರ ಜೊತೆಗೆ ಆದಂಥ ಎಂಗೇಜ್ಮೆಂಟ್ನ ಬಗ್ಗೆ ಮತ್ತು ಅಲ್ಲಿ ತಾವು ಇಬ್ಬರೂ ಕೂಡ ಸೇರಿ ಮಾಡಿದಂಥ ತಪ್ಪಿನ ಬಗ್ಗೆ ಇವತ್ತಿಗೂ ಕೂಡ ಇಬ್ಬರಿಗೂ ಕೂಡ ಬಹುಶಃ ಪಶ್ಚಾತ್ತಾಪ ಇರಬಹುದು. ಅವತ್ತು ಒಂದು ಕ್ಷಣ ಗಟ್ಟಿ ನಿರ್ಧಾರವನ್ನು ತೆಗೆದುಕೊಂಡು ಸಂಸಾರವನ್ನು ಸಾಗಿಸುವಂಥ ತೀರ್ಮಾನವನ್ನು ತೆಗೆದುಕೊಂಡು ಈ ಆದಂಥ ಎಂಗೇಜ್ಮೆಂಟನ್ನು ಮುರಿದುಕೊಳ್ಳದೇ ಇರುವಂಥ ತೀರ್ಮಾನವನ್ನು ಮಾಡಿದರೆ ಬಹುಶಃ ಇವರ ದಾಂಪತ್ಯ ಹೇಗಿರ್ತಿತ್ತು ಅನ್ನೋದನ್ನು ಕಲ್ಪನೆ ಮಾಡ್ಕೊಳ್ಳಿ. ಆದರೆ ಏನು ಮಾಡ್ತೀರಾ, ಹಣೆ ಬರಹಕ್ಕಿಂತ ದೊಡ್ಡದು ಯಾವುದೂ ಕೂಡ ಇಲ್ಲ. ಹಣೆ ಬರಹದಲ್ಲಿ ಸೃಜನ್ ಅವರ ಹಣೆಯಲ್ಲಿ ವಿಜಯಲಕ್ಷ್ಮಿ ಹೆಸರು, ವಿಜಯಲಕ್ಷ್ಮಿ ಅವರ ಹಣೆಯಲ್ಲಿ ಸೃಜನ್ ಅವರ ಹೆಸರನ್ನು ಬರೆದಿದ್ದರೆ ಯಾರಿಗೂ ಕೂಡ ಅಳಿಸೋಕೆ ಸಾಧ್ಯವಾಗ್ತಿರ್ಲಿಲ್ಲ, ಬಹುಶಃ ಬರೆದಿರಲಿಲ್ಲ ಅಂತ ಹೇಳಿ ಅನ್ಸುತ್ತೆ. ಹಾಗಾಗಿ ಇಂತಹ ಘಟನೆಗಳು ನಡೆದು ಅನ್ನೋದನ್ನು ಸ್ವಾಭಾವಿಕವಾಗಿ ಇಬ್ಬರು ಕೂಡ ಒಪ್ಪಿಕೊಳ್ಳೇಬೇಕು, ಜೀರ್ಣಿಸಿಕೊಳ್ಳೇಬೇಕು, ಬದುಕನ್ನು ಮುಂದೆ ಸಾಗಿಸಲೇಬೇಕು. ಆ ವಿಚಾರದಲ್ಲಿ ಸೃಜನ್ ಇವತ್ತು ಬಿ ಹ್ಯಾಪಿ ಆಲ್ವೇಸ್ ಕೂಲ್ ಅನ್ನೋ ರೀತಿಯಲ್ಲಿ ತಮ್ಮ ಈಗಿನ ಜೀವನವನ್ನು, ಈಗ ಬಂದಿರುವಂತಹ ಸಿಕ್ಕಿರುವಂಥ ಜೀವನವನ್ನು ತುಂಬ ಖುಷಿಯಿಂದ ಸಾಗಿಸ್ತಿದ್ದಾರೆ ಅನ್ನೋದು ಮಾತ್ರ ಸಂತೋಷದ ವಿಚಾರ. ಸ್ನೇಹಿತರೆ, ಒಂದಂತೂ ಕ್ಲಿಯರ್ ಇಲ್ಲಿ, ವಿಜಯಲಕ್ಷ್ಮಿ ಮತ್ತು srujan lokesh ಅವರು ಮದುವೆ ಆಗಿದ್ರೆ ಹೇಗಿರ್ತಿದ್ರು ಏನೋ ಗೊತ್ತಿಲ್ಲ. ಆದರೆ ಮದುವೆ ಆಗಿದ್ರೆ ವಿಜಯಲಕ್ಷ್ಮಿಯವರ ಬದುಕು ಮಾತ್ರ ಬದಲಾಗ್ತಿತ್ತು, ಇವತ್ತಿನ ಈ ಹೀನಾಯ ಸ್ಥಿತಿ ಅವರಿಗೆ ಇರ್ತಿರ್ಲಿಲ್ಲ ಅನ್ನೋದು ಮಾತ್ರ ಕಟು ಸತ್ಯ ಅನ್ನೋದ್ರಲ್ಲಿ ಎರಡನೇ ಮಾತೇ ಇಲ್ಲ. ಒಟ್ಟಿನಲ್ಲಿ ನಿಮಗೇನು ಅನಿಸುತ್ತೆ ಸ್ನೇಹಿತರೆ, ವಿಜಯಲಕ್ಷ್ಮಿ ಮತ್ತು ಈ srujan lokesh ನಡುವಿನ ಪ್ರೀತಿ, ಎಂಗೇಜ್ಮೆಂಟು ಮತ್ತು ಮದುವೆ ಮುರಿದು ಬಿದ್ದಂತಹ ಸಂಗತಿಯ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.